ಸೂಕ್ಷ್ಮಾಣುಜೀವಿಗಳು ಅಥವಾ ಈ ಬ್ಯಾಕ್ಟೀರಿಯಾಗಳು ಅಥವಾ ಈ ಜೈವಿಕ ಗೊಬ್ಬರಗಳು, ಸಾವಯವ ಪದಾರ್ಥಗಳು ಭೂಮಿಯ ಮಣ್ಣಿನ ಆರೋಗ್ಯದ ಆರೋಗ್ಯವನ್ನು ಸುಧಾರಣೆ ಮಾಡುವಂಥ ಕೆಲಸವನ್ನು ಮಾಡ್ತವೆ. ಈ ರಾಸಾಯನಿಕಗಳನ್ನ ಮುಕ್ತ ಮಾಡಿ ಬೆಳಿಬೋದು. ರಾಸಾಯನಿಕ ಕಡಿಮೆ ಮಾಡಿ ಕೂಡ ನಾವು ಖರ್ಚು ಕಡಿಮೆ ಮಾಡಿಕೊಂಡು ಹೆಚ್ಚಿನ ಇಳುವರಿಯನ್ನು ತೆಗೆಯಲು ಕೂಡ ಇವು ಸಹಾಯಕಾರಿ ಆಗ್ತವೆ. ಪರಿಸರ ಸ್ನೇಹಿಯಾಗಿ ಇರ್ತವೆ. ಮತ್ತು ಗುಣಮಟ್ಟ ಬೆಳೆಯ ಗುಣಮಟ್ಟವನ್ನು ಕೂಡ ಹೆಚ್ಚು ಮಾಡ್ತವೆ. ನಮಗೆ ಇಳುವರಿಯನ್ನು ಹೆಚ್ಚು ಕೊಡ್ತವೆ. ಪರಿಸರ ಸ್ನೇಹಿಯಾಗಿ ಕೆಲಸ ಮಾಡ್ತವೆ. ಯಾವುದೇ ವಾತಾವರಣಕ್ಕೆ ನೀರಿಗೆ ನೀರಿನ ನೈರ್ಮಲ್ಯವನ್ನು ಕೂಡ ತಡೆಯುತ್ತೆ. ಹೀಗಾಗಿ ಈ ಒಂದು ಉತ್ತಮ ಆರೋಗ್ಯ ಮತ್ತು ನಾವು ಕಾಪಾಡಬೇಕಾದ್ರೆ ಮಣ್ಣಿನ ಆರೋಗ್ಯವನ್ನು ನಾವು ಮೊದಲು ಕಾಪಾಡಬೇಕು. ಆನಂತರ ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ಒಂದು ನಾವು ಸೇವಿಸುವುದರಿಂದ ಕೂಡ ನಮಗೂ ಕೂಡ ಆರೋಗ್ಯ ಸುಧಾರಣೆ ಆಗ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ನಮಸ್ಕಾರ.
ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ಇವತ್ತು ನಾವೊಂದು ವಿಷಯ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಕಬ್ಬಿನಲ್ಲಿ ನಾವು ಒಂದು ಈ ಬ್ಯಾಕ್ಟೀರಿಯಾ ಅಂದ್ರೆ ಜೀವಾಣುಗಳನ್ನು ನಾವು ಭೂಮಿಗೆ ಸೇರಿಸುವಂಥ ಒಂದು ರೀತಿ ಅನ್ಬೋದು. ಯಾಕೆ ನಾವು ಜೀವಾಣುಗಳನ್ನು ಸೇರಿಸ್ಬೇಕು, ಎಂಥ ಜೀವಾಣುಗಳನ್ನು ನಾವು ತರಬೇಕು, ನಾವು ಕಲ್ಚರ್ ಯಾವ ರೀತಿ ತಯಾರು ಮಾಡ್ಕೋಬೇಕು ಅಂತಕ್ಕಂಥ ಒಂದು ಸಂಕ್ಷಿಪ್ತ ಒಂದು ಮಾಹಿತಿಯನ್ನು ತೊಗೊಂಡು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಸಾಕಷ್ಟು ಈ ಕಬ್ಬಿನಲ್ಲಿ ಮಾಡ್ತಕ್ಕಿರ್ತಕ್ಕಂಥ ಒಂದು ಕೆಲಸಗಳನ್ನು ನಾನು ಹೇಳ್ಕೊತ ಬಂದಿದ್ದೀನಿ. ಇದು ಒಂದು ಕಬ್ಬಿನ ಬೆಳೆ ಅನ್ಬೋದು, ಒಂದು ಎರಡು ತಿಂಗಳ ಎರಡು ತಿಂಗಳ ಹತ್ತು ದಿವಸದ ಬೆಳೆ ಅನ್ಬೋದು. ಕಬ್ಬಿನ ಬೆಳೆ ಈ ರೀತಿ ಬಂದಿದೆ ಸ್ನೇಹಿತರೆ. ಇಲ್ಲಿ ನಾವು ಸಾಕಷ್ಟು ಭೂಮಿಗೆ ಗೊಬ್ಬರ ಕೊಟ್ಟಿರ್ತೀವಿ, ರಾಸಾಯನಿಕ ಕೊಟ್ಟಿರ್ತೀವಿ, ಹಸಿರೆಲೆ ಗೊಬ್ಬರ ಮಾಡಿರ್ತೀವಿ, ಒಂದು ಕೃಷಿ ತ್ಯಾಜ್ಯವನ್ನು ಭೂಮಿಗೆ ಸೇರಿಸ್ಕೊಂಡಿರ್ತೀವಿ. ಇವೆಲ್ಲ ಮಾಡಿಕೊಂಡ್ರು ಕೂಡ ನಮಗೆ ಇಲ್ಲಿ ಅವಶ್ಯವಾಗಿರತಕ್ಕಂಥದ್ದು ಮುಖ್ಯ ಪದಾರ್ಥ ಏನಪ್ಪ ಅಂತ ಕೇಳಿದ್ರೆ ಜೀವಾಣು. ಭೂಮ್ಯಾಗ ಜೀವಾಣು ಇರ್ತಾವೆ, ಆದ್ರೆ ಕಡಿಮೆ ಪ್ರಮಾಣದಾಗ ಇರ್ತವೆ. ಆ ಜೀವಾಣುಗಳನ್ನು ನಾವು ಹೆಚ್ಚು ಮಾಡಬೇಕಾದ್ರೆ ಹೊರಗಿಂದ ಒಂದು ಕಲ್ಚರ್ ತಂದು ನಾವು ಏನೋ ಒಂದು ತಯಾರು ಮಾಡಿಕೊಂಡು ಯಾವ್ದಾರ ಒಂದು ಆರ್ಗ್ಯಾನಿಕ್ ಈ ಅಜಿಟೋಬ್ಯಾಕ್ಟರ್ ಆಗಿರ್ಬೋದು, ಐಸಿಟೋಬ್ಯಾಕ್ಟರ್ ಆಗಿರ್ಬೋದು, ಪಿ ಎಸ್ ಬಿ ಆಗಿರ್ಬೋದು, ಕೆ ಎಸ್ ಬಿ ಆಗಿರ್ಬೋದು, ಈ ರೀತಿ ನಾವು ಭೂಮಿಗೆ ಬಿಡಬೇಕಾಗ್ತೈತಿ ಸ್ನೇಹಿತರೆ. ಅದನ್ನು ಯಾವ ಥರ ಬಿಡಬೇಕು, ಯಾವುದನ್ನು ತರಬೇಕು, ಎಷ್ಟು ಪ್ರಮಾಣದಾಗ ನಾವು ಬಿಡಬೇಕು ಅನ್ನೋದನ್ನು ನಿಮ್ಗೆ ಈ ವಿಡಿಯೋದಾಗ ತೋರಿಸ್ತೀನಿ ಸ್ನೇಹಿತರೆ. ವಿಡಿಯೋ ನಾವು ಒಟ್ಟು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ, ಒಂದು ಮಾಹಿತಿ ಸಿಗ್ತೈತಿ ನಿಮ್ಗೆ. ಯಾವ ಒಂದು ಪ್ರಾಡಕ್ಟನ್ನು ನಾವು ತರಬೇಕು. ನಾವು ಸಾಕಷ್ಟು ರಾಸಾಯನಿಕನೂ ಬಳಸ್ತೇವೆ, ಆಮೇಲೆ ಈ ಸಾವಯವನು ಬಳಸ್ತೇವೆ. ಎಲ್ಲ ಬಳಸ್ಕೊಂಡು ಅಂದ್ರೆ ಒಂದೇ ಕೈದಿಂದ ಚಪ್ಪಾಳೆ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನಾವು ಎರಡೂ ಕೈದಿಂದ ಚಪ್ಪಾಳೆ ಮಾಡಬೇಕಾಗ್ತೈತಿ. ಅಂದ್ರೆ ಸಾವಯವ ಪ್ಲಸ್ ರಾಸಾಯನಿಕ ಎರಡನ್ನೂ ನಾವು ಇಲ್ಲಿ ಅಳವಡಿಸ್ಕೊಂಡಿದ್ದೆವು. ಒಂದು ಮಾಡಬೇಕಾದ್ರೆ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೇವೆ. ಯಾವುದೇ ಒಂದು ಜೀವಾಣುಗಳನ್ನು ನಾವು ಯಾವ ರೀತಿ ಬಿಟ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತಾನೆ ಸ್ನೇಹಿತರೆ. ಬಯೋ ಫರ್ಟಿಲೈಸರ್ನ ನಾವು ಇಲ್ಲಿ ಭೂಮಿಗೆ ಬಿಡಬೇಕಂತ, ಈ ಕಬ್ಬಿನ ಬೆಳೆಗೆ ಇಲ್ಲಿ ಬಿಡಬೇಕಂತ ಈಗ ನೀರು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಏನು ಡ್ರಿಪ್ ಇಲ್ಲ, ಏನೋ ಒಂದು ಯಾವುದೋ ಒಂದು ಕಾರ್ಯನೂ ಇಲ್ಲ. ಇಲ್ಲಿ ನಾವು ಅದನ್ನೊಂದು ಎರಡೂ ಕೂಡಿಸಿ ಬಿಡ್ತಾ ಇದ್ದೀವಿ ಸ್ನೇಹಿತರೆ. ಎನ್ ಪಿ ಕೆ ಆಯಿತು, ಆಮೇಲೆ ಸಾಯಿಲ್ ಹೆಲ್ತ್ ಒಂದು ಕಾಪಾಡುವಂಥದ್ದು, ಬೇರುಗಳಿಗೆ ಅಭಿವೃದ್ಧಿ ಹೊಂದುವಂಥದ್ದು, ಈ ಎರೆಹುಳ ಅಭಿವೃದ್ಧಿ ಹೊಂದುವಂಥದ್ದು, ಇಂಥ ಒಂದು ಭೂಮಿಯಲ್ಲಿ ಜೀವಾಣುಗಳನ್ನು ನಾವು ಯಾವ ರೀತಿ ಮಲ್ಟಿಪ್ಲೈ ಮಾಡ್ಕೋಬೋದು ಅನ್ನುವಂಥ ಒಂದು ಇಲ್ಲಿ ನಿಮ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಒಂದು ಲೀಟ್ರು, ಆಮೇಲೆ ಇದು ಎನ್ ಪಿ ಕೆ ಬ್ಯಾಕ್ಟೀರಿಯಾ ಮೂರು, ಅಜಿಟೋಬ್ಯಾಕ್ಟ್ರು, ಆಮೇಲೆ ಅಸಿಟೋಬ್ಯಾಕ್ಟ್ರು, ಆಮೇಲೆ K S B, P S B ಅಂದರೆ ಪೊಟ್ಯಾಶ್ ಮೊಬಿಲೈಸಿಂಗು, ಆಮೇಲೆ ಇದು ಫಾಸ್ಫರಸ್ಸು, ಆಮೇಲೆ ಯೂರಿಯಾ, ಈ ನೈಟ್ರೋಜನ್ ಫಿಕ್ಸೇಷನು ಎಲ್ಲವನ್ನು ಒಂದೇ ಇದರಲ್ಲಿ ನಾ ಇರ್ತಕ್ಕಂಥ. ನೀವು ಯಾವುದಾದ್ರೂ ಕಂಪ್ನಿ ತೊಗೊಳ್ಳಿ, ಎನ್ ಪಿ ಕೆ ಒಂದು ಕಲ್ಚರನ್ನು ನಮ್ಮ ಭೂಮಿಗೆ ನಾವು ಅವಶ್ಯವಾಗಿ ಬಿಡಬೇಕಾಗ್ತದೆ. ಯಾಕೆ ಬಿಡಬೇಕಾಗ್ತೈತೆ ಅನ್ನೋದನ್ನು ನಾ ಇಲ್ಲಿ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ನಿಮಗೆ ಯಾವ್ದು ಅವೈಲೇಬಲ್ ಇರ್ತೈತೆ ಅದನ್ನು ಕೂಡ ನೀವು ಇಲ್ಲಿ ಬಳಸ್ಕೋಬೋದು. ಇದು ಒಂದು ಕಬ್ಬಿನ ಬೆಳೆ, ಒಂದು ಎರಡು ತಿಂಗಳ ಹತ್ತು ದಿವಸದ ಬೆಳೆ ಅನ್ಬೋದು ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು. ಈಗ ನಾವು ಇದಕ್ಕೆ ಬೆಸಲ್ ಡೋಸಾಗಿ ಸಾಕಷ್ಟು ಫಾಸ್ಫರಸ್ಸು, ನೈಟ್ರೋಜನ್ನು, ಆಮೇಲೆ ಪೊಟ್ಯಾಷನ್ನು ಇಲ್ಲೆಲ್ಲನೂ ಒದಗಿಸಿದ್ದೇವೆ. ಆಮೇಲೆ ಇಲ್ಲಿ ದ್ವಿದಳ ಧಾನ್ಯವನ್ನು ಅಂತರ ಬೆಳೆಯಾಗಿ ಬೆಳೆದು ಅದನ್ನು ಕೂಡ ನಾವು ಇಲ್ಲಿ ತಗೊಂಡಿದ್ದೀವಿ. ನೋಡ್ಬೋದು ನೀವು ಯಾವ ರೀತಿ ಮರಿಗಳ ಸಂಖ್ಯೆ ಬರ್ತಾ ಇದೆ. ಈಗ ಒಂದು ಮದರ್ ಶೂಟ್ನಿಂದ ನಮಗೆ ಇಲ್ಲಿ ನಾಲ್ಕೈದು ನಾಲ್ಕೈದು ಮರಿಗಳು ಕೂಡ ಬಂದಿದ್ವಿ. ಈ ರೀತಿ ನಾವು ನೀರನ್ನು ಮೊದಲ ಸಾಲಿನಲ್ಲಿ ಹಾಕ್ಕೊಂಡು ನಂತರ ಈ ಒಂದು ನಳದ ರೂಪದಲ್ಲಿ ನಾವು ಪ್ರತಿ ಸಾಲಿಗೂ ಕೂಡ ನಾವು ಇದನ್ನು ಈ ಕಲ್ಚರನ್ನು ಬಿಡ್ತಾ ಇದ್ದೀವಿ ಸ್ನೇಹಿತರೆ. ಈ ರೀತಿ ಭೂಮಿಯಲ್ಲಿ ನಾವು ಸಾಕಷ್ಟು ತೇವಾಂಶವನ್ನು ಮಾಡಿಕೊಂಡು ನಂತರ ಈ ಬ್ಯಾಕ್ಟೀರಿಯಾ ಒಂದು ದ್ರಾವಣವನ್ನು ಒಂದು ಎರಡು ನೂರು ಲೀಟ್ರ್ ಬ್ಯಾರಲ್ನಲ್ಲಿ ನಾವು ಇದನ್ನು ಕಲಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಸರಿಯಾಗಿ ಮಿಕ್ಸ್ ಮಾಡಿ ಇದನ್ನು ಪ್ರತಿ ಸಾಲಿನಲ್ಲಿಯೂ ಕೂಡ ನಾವು ಆ ಒಂದು ಚಾವಿ ಥರ ಅಂದ್ರೆ ಒಂದು ನಳ ಸಿಸ್ಟಮ್ ಮಾಡಿಕೊಂಡು ಈಗೇನು ಮೇನ ನೀರು ಬರುವತಕ್ಕಂಥ ಒಂದು ಇಲ್ಲಿ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಹಾಂ, ಈ ರೀತಿ ಬರ್ತಾಯಿದೆ ಇಲ್ಲಿ. ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಪ್ರತಿ ಒಂದು ಸಾಲಿಗೂ ಕೂಡ ನಾವು ಹೋಗಿ ಮುಟ್ಟುವ ತನಕ ಒಂದು ನಳನ ಓಪನ್ ಮಾಡಿಬಿಡ್ಬೇಕಾಗ್ತದೆ. ಈ ರೀತಿ ಬಿಟ್ಟಾಗ ಒಂದು ಡ್ರೆಂಚ್ ಅನ್ಬೋದು, ಒಂದು ಅನುಕೂಲ ಸ್ಥಿತಿಯಲ್ಲಿ ನಾವು ಯಾವುದೇ ಒಂದು ಹೆಚ್ಚಿಗೆ ಶ್ರಮ ಪಡದೆ ಈ ರೀತಿ ನಾವು ಮಾಡ್ಕೋಬೋದು ಈಸಿಯಾಗಿ. ಮೊದಲೇ ನಾವು ತೇವಾಂಶನ ಭೂಮಿಯಲ್ಲಿ ಶೇಖರಿಸಿಟ್ಕೊಂಡು ಆಮೇಲೆ ನಾವು ಈ ದ್ರಾವಣವನ್ನು ಪ್ರತಿ ಸಾಲಿನಲ್ಲಿಯೂ ನೀರಿನ ಮುಖಾಂತರ ನಾವು ಕೊಡೋದ್ರಿಂದ ಒಂದು ಒಂದು ರೀತಿ ಡ್ರೆಂಚ್ ಆಗುತ್ತೆ. ಅದಕ್ಕೆ ಈ ರೀತಿ ನಾವು ಇಲ್ಲಿ ಮಾಡ್ತಾಯಿದ್ದೀವಿ. ಮಾಡಿದ ಮೇಲೆ ಈಗ ಮೊನ್ನೆ ಕೂಡ ಒಂದು ರಾಸಾಯನಿಕ ಒಂದು ಸ್ಪ್ರೇನೂ ಕೂಡ ಕೊಟ್ಟಿದ್ವಿ, ತುಂಬ ಉತ್ತಮವಾಗಿ ಬಂದಿದೆ. ನೋಡ್ಬೋದು ನೀವು ಇಲ್ಲಿ ಯಾವುದೇ ಒಂದು ರೋಗ ಮುಕ್ತವಾಗಿ ಬೆಳವಣಿಗೆಯನ್ನು ಕಾಣ್ತಾ ಇದೆ. ಇನ್ನೂ ಮದರ್ ಶೂಟ್ ನಾವು ತೆಗೆದೇ ಎಲ್ಲ ನೋಡ್ಬೋದು. ಪ್ರತಿಯೊಂದು ಒಂದು ಫೂಟಿಗೊಂದು ನಾವು ಇಲ್ಲಿ ಸಸಿಯನ್ನು ಮಾಡ್ಕೊಂಡಿದ್ದೀವಿ. ಅಗಿಯನ್ನು ಎರಡು ಕಣ್ಣಿನ ಸಸಿಯನ್ನು ಮಾಡಿದ್ದೀವಿ ನೋಡ್ಬೋದು. ಇಲ್ಲಿ ಪ್ರತಿಯೊಂದು ಫೂಟ್ ಅಂತರದಲ್ಲಿ ಈಗ ನಾಲ್ಕು ಐದು ನಾಲ್ಕು ಐದು ಈ ರೀತಿ ಮರಿಗಳು ಬಂದಿವೆ. ಬ್ಯಾಕ್ಟೀರಿಯಾ ಮೇನ್ ಇಂಪಾರ್ಟೆಂಟ್ ಇರೋದು ಬ್ಯಾಕ್ಟೀರಿಯಾ. ಬ್ಯಾಕ್ಟೀರಿಯಾ ಏನು ಕೆಲಸ ಮಾಡ್ತಾವೆ ಅನ್ನೋದನ್ನು ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ. ಬ್ಯಾಕ್ಟೀರಿಯಾ ಅಂದ್ರೆ ಈಗ ನಮ್ಗೆ ಒಂದು ಅಡುಗೆ ಭಟ್ರ ಥರ ಕೆಲಸ ಮಾಡ್ತಾವೆ. ನಾವು ಕೊಟ್ಟಿರ್ತಕ್ಕಂಥ ಒಂದು ದ ಈ ಬ್ಯಾಕ್ಟೀ ಇದು ರಾಸಾಯನಿಕ ಆಗಲಿ, ಸಾವಯವ ಆಗಲಿ, ಒಂದು ನಾವು ಕೊಟ್ಟಿಗೆ ಗೊಬ್ಬರ ಆಗಲಿ, ಒಂದು ಎರೆ ಗೊಬ್ಬರ ಆಗಲಿ, ಯಾವುದೋವನ್ನು ನಾವು ಭೂಮಿಗೆ ಸೇರಿಸಿರ್ತೇವೆ, ಅದನ್ನೆಲ್ಲ ಕೂಡಿ ಅಡುಗೆ ಮಾಡಿಕೊಡುವಂಥ ಕೆಲಸನ ಈ ನಮ್ಮ ಬ್ಯಾಕ್ಟೀರಿಯಾಗಳು ಮಾಡ್ತಾವೆ. ಅದಕ್ಕಾಗಿ ನಾವು ಭೂಮಿಗೆ ಬ್ಯಾಕ್ಟೀರಿಯಾಗಳನ್ನು ಸೇರಿಸ್ಬೇಕಾಗ್ತದೆ.
ಸಾಕಷ್ಟು ಭೂಮಿಯಲ್ಲಿ ಭೂಮಿ ಫಲವತ್ತತೆಯಾಗಿ ನಾವು ಕೊಟ್ಟಿರ್ತಕ್ಕಂಥ ರಾಸಾಯನಿಕ, ಸಾವಯವ, ಜೈವಿಕ ಎಲ್ಲವನ್ನು ಬೆಳೆಗೆ ಬೇಕಾದ ಸ್ಥಿತಿಯಲ್ಲಿ ಕೊಡುವಂಥ ಕೆಲಸವನ್ನು ಈ ಬ್ಯಾಕ್ಟೀರಿಯಾಗಳು ಮಾಡ್ತವೆ. ಆಮೇಲೆ ಎರೆಹುಳು ಮತ್ತು ಈ ಬೆ ನಮ್ಮ ಭೂಮಿಯಲ್ಲಿ ಬೇಕಾಗಿರ್ತಕ್ಕಂಥ ರೈತ ಮಿತ್ರ ಕೀಟಗಳು, ಇವೇನು ರೈತ ಮಿತ್ರ ಜೀವಿಗಳೇನಿರ್ತಾವಲ್ಲ, ಇಂಥವನ್ನೆಲ್ಲ ನಾವು ಅಭಿವೃದ್ಧಿ ಪಡಿಸ್ಕೊಂಡು ಭೂಮಿಯನ್ನು ಇನ್ನಷ್ಟು ಫಲವತ್ತತೆಯಾಗಿ ಮಾಡಲು ಬಹಳ ಸಹಕಾರಿ ಆಗ್ತಾವಂತ ಹೇಳ್ಬೋದು ಸ್ನೇಹಿತರೆ. ಬ್ಯಾಕ್ಟೀರಿಯಾ ನಾವು ಒಂದು ಬಾರಿ ಅಥವಾ ಎರಡು ಬಾರಿ ಅಥವಾ ಪ್ರತಿ ತಿಂಗಳಿಗೊಮ್ಮೆ ಕೊಟ್ಟರು ಏನೂ ಅಡ್ಡಿಯಿಲ್ಲ. ಇದರಂತೆ ವೇಸ್ಟ್ ಡಿಕಾಂಪೋಸರ್ ಆಗಿರ್ಬೋದು, ಜೀವಾಮೃತ ಆಗಿರ್ಬೋದು, ಗೋಕೃಪಾಮೃತ ಆಗಿರ್ಬೋದು, ಇನ್ನೂ ಸಾಕಷ್ಟು ಈ ಒಂದು ಗೋ ಆಧಾರಿತ ಉತ್ಪನ್ನಗಳನ್ನು ನಾವು ಬಳಸಿದರೆ ಇನ್ನೂ ಒಂದು ಹೆಚ್ಚಿನ ಇಳುವರಿಯನ್ನು ಕಡಿಮೆ ಖರ್ಚಿನಲ್ಲಿ ಬೆಳಿಬೋದು ಅಂತಕ್ಕಂಥ ಈ ಮಾಹಿತಿಯನ್ನು ಇಲ್ಲಿ ನಿಮ್ಗೆ ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟು ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಾವು ಹಾಕ್ತಕ್ಕಂಥ ಮತ್ತೆ ಮುಂದಿನ ವಿಡಿಯೋಗಳನ್ನು ನೋಡೋರಂತೆ. ನಮಸ್ಕಾರ, ಅಲ್ಲಿವರೆಗೂ ಎಲ್ಲರಿಗೂ.